Belagavi ಯಲ್ಲಿ ದಾಖಲೆಗಳಿದ್ದ ಸಾಕಲು ತೆಗೆದುಕೊಂಡು ಹೋಗಿದ್ದ ದನಗಳನ್ನೇ ಅಕ್ರಮ ಸಾಗಾಟ ನಡೀತಿದೆ ಅಂತ ಸುಳ್ಳಾರೋಪ ಮಾಡಿ ದಾಳಿಯನ್ನ ಮಾಡಿದ್ರ. ಪೊಲೀಸ್ ಠಾಣೆಯಲ್ಲಿ ತಾವೇ ದಾಖಲೆ ನೋಡಿ ಹೋದ ಬಳಿಕ ಅದೇ ದನಗಳ ಮಾಲೀಕರ ಹಿಂದೆ ಹಣಕ್ಕಾಗಿ ಮತ್ತೆ ಶ್ರೀರಾಮ್ ಸೇನೆಯವರು ಹೋದ್ರ. Belagavi ಯಲ್ಲಿ ಶ್ರೀರಾಮ್ ಸೇನೆಯ ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿಹಾಕಿ ಹಲ್ಲೆ ನಡೆಸಿದ ಪ್ರಕರಣದ ಹಿನ್ನೆಲೆ ಏನು? ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನಿಜವಾಗಿಯೂ ನಡೆದಿದ್ದೇನು? ಇಡೀ ಘಟನೆಯ ಹಿನ್ನೆಲೆ ಬಗ್ಗೆ ಜಿಲ್ಲೆಯ ಎಸ್ಪಿ ನೀಡಿರುವ ವಿವರಣೆಯಲ್ಲಿ ಏನಿದೆ? ಘಟನೆಯ ಪ್ರತ್ಯಕ್ಷದರ್ಶಿ ಸ್ಥಳೀಯ ಮಹಿಳೆ ಶಹನಾಜ್ ಹೇಳಿದ್ದೇನು? ಗುಂಪೊಂದು ಐವರು ಶ್ರೀರಾಮಸೇನೆಯ ಕಾರ್ಯಕರ್ತರಿಗೆ ಹಲ್ಲೆ ನಡೆಸಿದೆ ಎನ್ನಲಾದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಕಳೆದೆರಡು ದಿನಗಳಿಂದ ವೈರಲ್ ಆಗಿತ್ತು. ಇಂಗಳಿ ಬಳಿಯ ಗೋಶಾಲೆಯಲ್ಲಿದ್ದ ಗೋವುಗಳನ್ನು ಕೆಲವರು ಬೇರೆಡೆಗೆ ರವಾನಿಸಲು ಯತ್ನಿಸಿದ ಹಿನ್ನೆಲೆಯಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ಈ ಹಲ್ಲೆ ನಡೆದಿದೆ ಅಂತ ವರದಿಯಾಗಿತ್ತು. ದುಷ್ಕರ್ಮಿಗಳು ಶ್ರೀರಾಮ್ ಸೇನೆ ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿ ಹಲ್ಲೆ ನಡೆಸಿದ್ದಾರೆ ಅಂತ ಹೇಳಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಮವಾರ ಪತ್ರಕರ್ತರೊಂದಿಗೆ ಮಾತಾಡಿದ Belagavi ಎಸ್ಪಿ ಭೀಮಾಶಂಕರ್ ಗುಳೇದ್ ಅವರು, ಜೂನ್ 26ನೇ ತಾರೀಕು ಕುಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಬು ಸಾಬ್ ಮುಲ್ತಾನಿ 5 ಗೋವುಗಳನ್ನು ಸಾಗಿಸುವಾಗ ಅವರ ವಾಹನವನ್ನು ಶ್ರೀರಾಮ್ ಸೇನೆಯ ಕಾರ್ಯಕರ್ತರು ಹಿಂಬಾಲಿಸಿದ್ರು. ವಿಷಯ ಪೊಲೀಸರಿಗೆ ತಿಳಿಯುತ್ತೆ. ಪೊಲೀಸ್ ಠಾಣೆಗೆ ಬಂದಾಗ ಪೊಲೀಸ್ ಠಾಣೆಯಲ್ಲಿ ಅವರ ನಡುವೆ ಮಾತುಕತೆ ಆಗತ್ತೆ. ಪೊಲೀಸರು ಬಾಬು ಸಾಬ್ ಮುಲ್ತಾನಿಯಲ್ಲಿ ಈ ಬಗ್ಗೆ ವಿಚಾರಿಸ್ತಾರೆ. ಆಗ ನಾನು ಜಾತ್ರೆಯಿಂದ ತೆಗೆದುಕೊಂಡು ಬಂದಿದ್ದೀನಿ, ನಾನು ಡೈರಿ ಫಾರ್ಮಿಂಗ್ ಮಾಡ್ತೀನಿ ಅಂತ ಅವರು ಹೇಳಿದ್ರು. ಅಲ್ಲದೆ ಜಾತ್ರೆಯಿಂದ ಖರೀದಿ ಮಾಡ್ಕೊಂಡು ಬಂದಿರೋದಕ್ಕೆ ದಾಖಲೆಗಳನ್ನು ಒದಗಿಸಿದ್ರು. ಅದನ್ನು ನೋಡಿ ಆಯ್ತು ಸರ್, ನಮ್ದೇನು ಕಂಪ್ಲೇಂಟ್ ಇಲ್ಲ ಅಂತ ಹೇಳಿ ಶ್ರೀರಾಮ್ ಸೇನೆಯ ಕಾರ್ಯಕರ್ತರು ಬರೆದುಕೊಟ್ಟಿರುವ ದಾಖಲೆ ಕೂಡ ನಮ್ಮಲ್ಲಿದೆ. ಅಲ್ಲಿಂದ ಪೊಲೀಸರು ಗೋಶಾಲೆಗೆ ಸಾಗಿಸಿದ್ದ ಗೋವುಗಳನ್ನು 2 ದಿನ ಬಿಟ್ಟು ಮನೆಗೆ ತೆಗೆದುಕೊಂಡು ಹೋಗೋ ವೇಳೆ ಶ್ರೀರಾಮ್ ಸೇನೆಯವರು ಆ ಮನೆಗೆ ನುಗ್ಗಿದಾಗ ಈ ಘಟನೆ ನಡೆದಿದೆ ಅಂತ ತಿಳಿಸಿದ್ದಾರೆ. ಸೋಮವಾರ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದ ಎಸ್ಪಿ ಭೀಮಾಶಂಕರ್ ಅವರು, ಶ್ರೀರಾಮ್ ಸೇನೆ ಕಾರ್ಯಕರ್ತರೇ ಮೊದಲು ಮನೆಗೆ ನುಗ್ಗಿದ್ದು, ಬಳಿಕ ಅವರ ಮೇಲೆ ಹಲ್ಲೆ ನಡೆದಿದ್ದು ದುರದೃಷ್ಟಕರ. ಹಲ್ಲೆ ಕುರಿತು ನಾವು ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿಕೊಂಡಿದ್ದೇವೆ. ಜೂನ್ 28ರಂದು ಗೋಶಾಲೆಯಲ್ಲಿ ದನದ ಮಾಲೀಕ ಗೋವನ್ನು ಬಿಡಿಸ್ಕೊಳ್ಳೋಕೆ ಹೋಗಿದ್ದಾರೆ. ಅವರನ್ನ ಹಿಂಬಾಲಿಸಿದ ಶ್ರೀರಾಮ್ ಸೇನೆ ಕಾರ್ಯಕರ್ತರು ವಾಹನದ ಮಾಲೀಕ ಬಾಬು ಸಾಬ್ ಮನೆಗೆ ನುಗ್ಗಿದ್ದಾರೆ. ಮನೆಯಲ್ಲಿ ಹೆಣ್ಮಕ್ಳಿದ್ರು. ಈ ವೇಳೆ ಮಹಿಳೆಯರು ಕಿರ್ಚಿಕೊಂಡಾಗ ಪಕ್ಕದ ಜನ ಬಂದ್ರು. ಆ ಬಳಿಕ ಎಲ್ಲರನ್ನೂ ಮರಕ್ಕೆ ಕಟ್ಟಿ ಥಳಿಸಿದ್ದಾರೆ. ಘಟನೆ ಸಂಬಂಧ ಪೊಲೀಸರ ಬಳಿ ಆ ದಿನವೇ ಇಬ್ಬರು ಯಾವುದೇ ತಂಟೆ ತಕರಾರಿಲ್ಲ ಅಂತ ಬರ್ಕೊಟ್ಟಿದ್ದಾರೆ ಅಂತ ತಿಳಿಸಿದ್ರು. ಇದರ ಹೊರತಾಗಿಯೂ ಗುಂಪು ಹಲ್ಲೆಯ ವಿಡಿಯೋ ಕಾಣಿಸಿಕೊಂಡ ನಂತರ ಶ್ರೀರಾಮ್ ಸೇನೆ ಕಾರ್ಯಕರ್ತರಿಗೆ ಲಿಖಿತ ದೂರು ನೀಡುವಂತೆ ಹೇಳಿದ್ದೇವೆ. ಆದರೆ ಅವರು ಯಾವುದೇ ದೂರು ಕೊಟ್ಟಿಲ್ಲ. ಈಗ ಯಾವುದೇ ದೂರು ನೀಡದ ಕಾರಣ ವೈರಲ್ ಆಗಿರುವ ವಿಡಿಯೋ ಆಧರಿಸಿ ನಾವು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ ಅಂತ ಎಸ್ಪಿ ಹೇಳಿದ್ದಾರೆ.
ಈ 5 ಜನ ರಾಮಸೇನೆ ಕಾರ್ಯಕರ್ತರಲ್ಲಿ ಒಬ್ಬನು ರೌಡಿ ಶೀಟರ್ ಇದ್ದಾನೆ, ಮಹಾವೀರ್ ಸೊಲ್ಲಾಪುರೆ ಅಂತ ಹೇಳಿ. ಇವನ ಮೇಲೆ ನಾವು ಕಾನೂನು ಪ್ರಕಾರವಾಗಿ ಈ ತಾಲೂಕು ದಂಡಾಧಿಕಾರಿಗಳ ಹತ್ರ ಎಕ್ಸ್ಟರ್ನ್ಮೆಂಟ್ ಪ್ರಪೋಸಲ್ ಕಳಿಸಿ, ತದನಂತರ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟಿಂದ ಒಂದು ಗಡಿಪಾರಿನ ಆದೇಶ ಮಾಡಿ, ಇವನನ್ನು ನಮ್ಮ ಪೊಲೀಸರು ಸ್ವತಃ ಅವನು ಹೇಳಿರ್ತಕ್ಕಂಥ ಎಲ್ಲಿ ಗಡಿಪಾರು ಮಾಡಲಿಕ್ಕೆ ಆದೇಶ ಮಾಡಿರ್ತಕ್ಕಂಥ ಕಲಬುರಗಿ ಜಿಲ್ಲೆಗೆ ನಮ್ಮ ಪೊಲೀಸರು ಬಿಟ್ಟು ಬಂದಿದ್ದರು. ಮತ್ತು ಅಲ್ಲಿ ಪೊಲೀಸರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಒಬ್ಬ ಗಡಿಪಾರು ಆದಂಥ ರೌಡಿ ಶೀಟರ್ಗೆ ಇಲ್ಲಿ ಏನು ಕೆಲಸ?
ಗಡಿಪಾರ ಆದೇಶವನ್ನು, ಕಾನೂನನ್ನು ಧಿಕ್ಕರಿಸಿ ಅವನು ಇಲ್ಲಿ ಬರಬೇಕಾದಂಥ ಅವಶ್ಯಕತೆ ಏನಿತ್ತು? ಈಗ ಕೆಲವೊಂದು ಈ ರೀತಿ ರೌಡಿ ಶೀಟರ್ ಜನ ಮತ್ತು ಸಮಾಜಕ್ಕೆ ಕಂಟಕವಾಗಿರ್ತಕ್ಕಂಥ ಜನರು ಇಲ್ಲಿ ಯಾವುದೋ ಒಂದು ಸಂಘಟನೆ ಹೆಸರನ್ನು ಹೇಳ್ಕೊಂಡು ಅವರು ತಮ್ಮ ಸಪೋರ್ಟಿಗೆ ಬರಲಿ ಅಂತ ಹೇಳ್ಬಿಟ್ಟು ಏನು ಬೇಕಾದರೂ ಕತೆ ಕಟ್ಟಬಹುದು. ನಾನು ಅದಕ್ಕೆ ಇಲ್ಲಿ ಕೇಳೋದು, ಯಾರಾದರೂ ಒಬ್ಬರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ, ಕಂಪ್ಲೇಂಟನ್ನು ಪೊಲೀಸರು ರಿಜಿಸ್ಟರ್ ಮಾಡಿಲ್ಲ ಅಂತ ಹೇಳ್ತಾರಲ್ಲ, ನಮ್ಮ ಹತ್ರ ರಿಟರ್ನ್ ಕಾಪಿಯನ್ನು ನಿಮಗೆ ಅದಕ್ಕೆ ಶೇರ್ ಮಾಡಿರೋದು. ಈಗ ಅದೇ ರೀತಿ ಅವರು ಕಂಪ್ಲೇಂಟ್ ಕೊಟ್ಟಿರೋ ಕಾಪಿನ ನಾವು ತೊಗೊಂಡಿಲ್ಲ ಅಂತ ತೋರಿಸ್ಲಿ, ಅವರು ಕಾಪಿ ಇರಬೇಕಲ್ವ ಅವ್ರ ಹತ್ರ, ನಾವು ರೆಫ್ಯೂಸ್ ಮಾಡಿದ್ದೀವಿ ಅಂತೇಳಿ. ಈಗ ಆಗಿರೋದು ತಪ್ಪು, ಅದ್ರ ಬಗ್ಗೆ ನಾವು ಹೇಳ್ತಾನೇ ಇಲ್ಲ, ಅದ್ರ ಬಗ್ಗೆ ನಾವು ಕ್ರಮ ಕೂಡ ತೊಗೊಂಡಿದ್ದೀವಿ. ಆದರೆ ಈ ಮಾಡಿರೋ ತಪ್ಪನ್ನು ಅವರು ಸಪೋರ್ಟ್ ಮಾಡಿಕೊಂಡು ಇಲ್ಲಿ ಬಂದುಬಿಟ್ಟು ಪ್ರತಿಭಟನೆ ಮಾಡಲಿಕ್ಕೆ ನಾವು ಯಾವುದಕ್ಕೆ ಅವಕಾಶ ಕೊಡಲ್ಲ. ಯಾಕಂದರೆ ಏನು ಕಾನೂನು ಪ್ರಕಾರ ಕ್ರಮ ಆಗಬೇಕು ಅದನ್ನು ನಾವು ತೊಗೊಂಡಿದ್ದೀವಿ. ನಾವು ತೊಗೊಂಡಿಲ್ಲ ಅಂದರೆ ಬಂದು ಪ್ರತಿಭಟನೆ ಮಾಡಲಿ. ಯಾವಾಗ ಕಾನೂನು ಪ್ರಕಾರ ತಪ್ಪು ಮಾಡಿದವ್ರ ಮೇಲೆ ನಾವು ಕ್ರಮ ತೊಗೊಂಡಿದ್ದೇವೋ ಅದ್ರ ಮೇಲೆ ಪ್ರತಿಭಟನೆ ಮಾಡಲಿಕ್ಕೆ ಏನು ಅವಕಾಶ ಇದೆ? ಫಸ್ಟ್ ಆಫ್ ಆಲ್ ಇವರಿಗೆ ಅಧಿಕಾರ ಯಾರು ಕೊಟ್ಟರು ಯಾರ್ದಾದ್ರೂ ಮನೆಗೆ ನುಗ್ಗಲಿಕ್ಕೆ? ಆ ಪ್ರಶ್ನೆಗಳನ್ನ ಕೇಳಲಿ ಅವರು, ಅದಕ್ಕೆ ಸರಿಯಾದ ಕಾನೂನು ಪ್ರಕಾರ ಆನ್ಸರ್ ಕೊಡಲಿ, ಆಮೇಲೆ ಪ್ರತಿಭಟನೆಗೆ ಅವಕಾಶ ಕೊಡೋಣ.
ಪ್ರಕರಣದ ಸಂಬಂಧ ಎಫ್ಐಆರ್ ದಾಖಲಿಸಿದ ಪೊಲೀಸರು ನಾಲ್ವರನ್ನ ಬಂಧಿಸಿದ್ದಾರೆ. ಎರಡು ಪ್ರತ್ಯೇಕ ಕೇಸ್ ದಾಖಲಾಗಿದ್ದು, ಶ್ರೀರಾಮ್ ಸೇನೆ ಕಾರ್ಯಕರ್ತ ಮಹಾವೀರ್ ಸೊಲ್ಲಾಪುರ ಸೇರಿ ಇನ್ನುಳಿದವರ ಮೇಲೆ ಬಿಎನ್ಎಸ್ ಕಾಯ್ದೆ 189(2), 192(2), 115(2), 352(2), 126(2), 190ರ ಅಡಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಶಿವಪುತ್ರ ಸನದಿ ಎಂಬ ಡ್ರೈವರ್ ನೀಡಿದ ದೂರಿನ ಮೇರೆಗೆ ಈ ಕೇಸ್ ದಾಖಲಾಗಿದೆ. ಅಲ್ಲದೆ ಚಾಲಕ ಶಿವಪುತ್ರ ಸನದಿ, ಮಾಲೀಕ ಬಾಬುಸಾಬ್ ಮುಲ್ತಾನಿ ಮತ್ತು ಇಂಗಳಿ ಗ್ರಾಮದ ಕೆಲವರ ಮೇಲೇನೂ ಬಿಎನ್ಎಸ್ 102 2025 ಕಲಂ 126(2), 127(2), 115(2), 118(1) ಅಡಿಯಲ್ಲಿ ದೂರು ದಾಖಲಾಗಿದೆ. ಮಹಾವೀರನ್ನ ಕಲಬುರಗಿಗೆ ಗಡಿಪಾರು ಮಾಡಲಾಗಿತ್ತು. ಗಡಿಪಾರಾದ ರೌಡಿ ಶೀಟರ್ ಮಹಾವೀರ್ ಇಲ್ಲಿಗ್ಯಾಕೆ ಬಂದಿದ್ದ? ಒಬ್ಬ ರೌಡಿ ಶೀಟರ್ಗೆ ಸಂಘಟನೆಯವರು ಯಾಕೆ ಸಪೋರ್ಟ್ ಮಾಡಿದ್ದಾರೆ? ಇಂಥವರ ಪರ ಪ್ರತಿಭಟನೆ ಮಾಡೋಕೆ ನಾವು ಅವಕಾಶ ಕೊಡಲ್ಲ ಅಂತ ಎಸ್ಪಿ ಹೇಳಿದ್ದಾರೆ. ಘಟನೆ ಬಗ್ಗೆ ಬಾಬುಸಾಬ್ ಮುಲ್ತಾನಿ ಅವರ ಸಹೋದರಿ ಹೇಳಿದ್ದೇನು? ಸ್ಥಳೀಯ ಮಹಿಳೆ ಶಹನಾಜ್ ಅವರು Vartha Bharati ಗೆ ಹೇಳೋ ಪ್ರಕಾರ, 2 ದಿನಗಳ ಹಿಂದೆ ಅಕ್ರಮವಾಗಿ ಗೋವುಗಳನ್ನು ಸಾಗಿಸಲಾಗ್ತಿದೆ ಅಂತ ಆರೋಪಿಸಿ ಶ್ರೀರಾಮ್ ಸೇನೆ ಕಾರ್ಯಕರ್ತರು ಗೋವುಗಳ ಸಾಗಾಟವನ್ನು ತಡೆದಿದ್ರು. ಈ ಗೋವುಗಳನ್ನ ಇಂಗಳಿ ಬಳಿಯ ಗೋಶಾಲೆಗೆ ರವಾನಿಸಲಾಗಿತ್ತು. ಅಲ್ಲಿಂದ ಗೋವುಗಳನ್ನ ಬಿಡಿಸ್ಕೊಳ್ಳೋಕೆ ಹೋದ ಅವುಗಳ ಮಾಲೀಕರನ್ನ ಶ್ರೀರಾಮ್ ಸೇನೆ ಕಾರ್ಯಕರ್ತರು ಹಿಂಬಾಲಿಸಿದ್ದಾರೆ. ಅಲ್ಲದೆ 1.5 ಲಕ್ಷ ರೂಪಾಯಿ ಹಣ ಕೊಡುವಂತೆ ಬೇಡಿಕೆ ಇಟ್ಟಿದ್ದಾರೆ. ಹಣ ಕೊಡದೇ ಇದ್ರೆ ಗೋವುಗಳನ್ನ ಸಾಗಿಸೋಕ್ ಬಿಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ ಅಂತ ಅವರು ಮಾಹಿತಿ ನೀಡಿದ್ದಾರೆ. ಈ ವೇಳೆ ನಾವ್ಯಾಕೆ ನಿಮ್ಗೆ ಹಣ ಕೊಡಬೇಕು, ನೀವೇನು ಪೊಲೀಸರ ಅಂತ ಕೇಳಿ ಹಣ ಕೊಡದೆ ಗೋಶಾಲೆಗೆ 30,000 ರೂಪಾಯಿ ಮೇವು ಕೂಲಿಯ ಹಣ ಕಟ್ಟಿ ಗೋವುಗಳನ್ನ ಮನೆಗೆ ತಂದಿದ್ದಾರೆ. ಅಲ್ಲದೆ ಇದು ಕಸಾಯಿ ಮಾಡುವ ಉದ್ದೇಶದಿಂದ ಸಾಗಾಟ ಮಾಡ್ತಿರೋದಲ್ಲ, ಇದನ್ನ ಸಾಕೋಕೆ ಕೊಂಡು ಹೋಗ್ತಿದೀವಿ, ನೀವು ಯಾವಾಗ ಬೇಕಾದ್ರೂ ಬಂದು ನೋಡಿ, ಈ ಗೋವುಗಳು ನನ್ನ ಮನೆಯಲ್ಲೇ ಇರುತ್ತೆ ಅಂತ ಸ್ಪಷ್ಟವಾಗಿ ತಿಳಿಸಿದ್ರು ಕೂಡ ಅವರು ಅದನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳಲಿಲ್ಲ ಅಂತ ವಿವರಿಸಿದ್ದಾರೆ. ಶ್ರೀರಾಮ್ ಸೇನೆ ಕಾರ್ಯಕರ್ತರು ಅವರನ್ನ ಹಿಂಬಾಲಿಸಿಕೊಂಡು ಬಂದಿದ್ದಾರೆ. ಅಲ್ಲದೆ ದನಗಳ ಮಾಲೀಕ ಮನೆಯೊಳಗೆ ಬಂದಾಗ ಆತನ ಮನೆಗೆ ನುಗ್ಗಿದ್ದಾರೆ. ಮಹಿಳೆಯರು ಇದ್ದ ಮನೆ ಆಗಿತ್ತು ಅದು. ಹಾಗಾಗಿ ಮಹಿಳೆಯರು ಭಯದಿಂದ ಕೂಗಾಡಿದ್ದಾರೆ. ಈ ವೇಳೆ ಪರಸ್ಪರ ಎಳೆದಾಡ್ಕೊಂಡಿದ್ದಾರೆ. ಅಲ್ಲದೆ ತಡೆಯೋಕ್ ಹೋದ ಮಹಿಳೆಯೊಬ್ಬರನ್ನ ದೂಡಿ ಹಾಕಿದ್ದಾರೆ. ಮತ್ತೋರ್ವ ಮಹಿಳೆ ತಡೆಯೋಕ್ ಬಂದಾಗ ಅವರ ಮೇಲೂ ಕೈ ಹಾಕಿದ್ದಾರೆ. ಬೊಬ್ಬೆ ಕೇಳಿ ಊರಿನವರು ಸೇರಿದ್ದಾರೆ. ಊರವರನ್ನ ಕಂಡಾಗ ಮನೆಗೆ ನುಗ್ಗಿ ಬಳಿಕ ಪರಾರಿಯಾಗಲು ಯತ್ನಿಸುತ್ತಿದ್ದ ಯುವಕರನ್ನ ಎಲ್ಲರೂ ಸೇರಿ ಹಿಡಿದು, ಯಾರ್ ನೀವು, ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಿ, ನಿಮ್ಮ ಉದ್ದೇಶ ಏನು ಅಂತ ಕೇಳಿ ಮರಕ್ಕೆ ಕಟ್ ಹಾಕಿ ಒಂದೆರಡು ಏಟ್ ಕೊಟ್ಟಿದ್ದಾರೆ ಅಂತ ಶಹನಾಜ್ ಹೇಳಿದ್ದಾರೆ. ನಮ್ಮ ಕುಟುಂಬ 20ರಿಂದ 30 ವರ್ಷದಿಂದ ದನಗಳ ವ್ಯಾಪಾರ ಮಾಡ್ತಿದ್ದೇವೆ. 2 ಎಕರೆ ಭೂಮಿ ಇದೆ. ಹೊಲದಿಂದ ಮೇವು ತರ್ತೀವಿ. ದನಗಳು ಜಾಸ್ತಿ ಇರೋದ್ರಿಂದ ಅಕ್ಕಪಕ್ಕದಿಂದಲೂ ಮೇವು ತರ್ತೀವಿ. ಹೆಚ್ಚಾಗಿ ನಮ್ಮ ತಂದೆ ತಾಯಿಯವರೇ ಈ ಕೆಲಸ ನೋಡ್ಕೊಳ್ಳೋದು. ನಾನು ಒಂದು ತಿಂಗಳಿಂದ ಬೇರೆ ವಾಸ ಮಾಡ್ತಿದ್ದೇನೆ. ನಾನು ಕೆಲಸಕ್ಕೆ ಹೋದ ಸಮಯದಲ್ಲಿ ಇದೆಲ್ಲ ಆಗಿದೆ. ನನ್ನ ತಾಯಿ ಹುಕ್ಕೇರಿ ಆಸ್ಪತ್ರೆಯಲ್ಲಿದ್ದಾರೆ. ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಅವರನ್ನು ಆಸ್ಪತ್ರೆಗೆ ದಾಖಲಿಸಿದ್ದೇವೆ. ತಾಯಿ ಮತ್ತು ಸೊಸೆ ಆಸ್ಪತ್ರೆಯಲ್ಲೇ ಇದ್ದಾರೆ. ಘಟನೆ ನಡೆಯುವಾಗ ಸ್ಥಳದಲ್ಲಿ ನಿಂತಿದ್ದ ನನ್ನ ಅಜ್ಜನನ್ನ ಯಮಕನಮರಡಿ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ ಅಂತ ಶಹನಾಜ್ ತಿಳಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.